ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಾಸನ್ ಚಿತ್ರ ರಾಜ್ಯದಲ್ಲಿ ಬಿಡುಗಡೆ ಬೇಡ. ನಟ ಕಮಲ್ ಹಾಸನ್ ವಿರುದ್ಧ ಕನ್ನಡಪರ ಸಂಘಟನೆಗಳಿಂದ ಆಕ್ರೋಶ. ನಟ ಕಮಲ್ ಹಾಸನ್ ನೀಡಿದ ಹೇಳಿಕೆ ಅವಿವೇಕದಿಂದ ಕೂಡಿದ್ದು, ಅವರ ಹೇಳಿಕೆಯನ್ನು ತಕ್ಷಣ ಹಿಂಪಡೆಯಬೇಕು. ಇಲ್ಲದಿದ್ದಲ್ಲಿ ಅವರ ಸಿನಿಮಾಗಳನ್ನು ರಾಜ್ಯದಲ್ಲಿ ಬಿಡುಗಡೆ ಮಾಡಲು ಅವಕಾಶ ಕೊಡಬಾರದು ಎಂದು ಮಾಜಿ ನಗರ ಪಾಲಿಕೆಯ ಸದಸ್ಯರಾದ ಎಂ ಡಿ ಪಾರ್ಥಸಾರಥಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಮಾಜಿ ನಗರ ಪಾಲಿಕೆಯ ಸದಸ್ಯರಾದ ಮಾವಿ ರಾಮಪ್ರಸಾದ್ ರವರು ಮಾತನಾಡಿ, ಕನ್ನಡ ವಿರೋಧಿ ಕಮಲ್ ಹಾಸನ್ ಸಿನಿಮಾ ರಾಜ್ಯದಲ್ಲಿ ಕಡ್ಡಾಯವಾಗಿ ನಿಷೇಧಿಸಬೇಕು. ಇಲ್ಲವಾದಲ್ಲಿ ಪ್ರದರ್ಶನ ನೀಡುವ ಚಿತ್ರಮಂದಿರಕ್ಕೆ ತೆರಳಿ ಪ್ರತಿಭಟಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಚಂದ್ರಶೇಖರ್, ಮಾಜಿ ನಗರ ಪಾಲಿಕೆಯ ಸದಸ್ಯರಾದ ಮಾವಿ ರಾಮಪ್ರಸಾದ್, ಎಂ ಡಿ ಪಾರ್ಥಸಾರಥಿ, ಕೆಪಿಸಿಸಿ ಸದಸ್ಯರಾದ ನಜರ್ಬಾದ್ ನಟರಾಜು, ಕರ್ನಾಟಕ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ವಿನಯ್ ಕುಮಾರ್, ಕೆಆರ್ ಬ್ಯಾಂಕ್ ಅಧ್ಯಕ್ಷ ಬಸವರಾಜ್ ಬಸಪ್ಪ, ಜಿ ರಾಘವೇಂದ್ರ, ಜೀವಾಧಾರ ರಕ್ತನಿಧಿ ಕೇಂದ್ರದ ನಿರ್ದೇಶಕ ಗಿರೀಶ್, ಎಸ್ಎನ್ ರಾಜೇಶ್, ಕೃಷ್ಣಪ್ಪ, ರಾಕೇಶ್, ಮಂಜುನಾಥ್, ರವಿಚಂದ್ರ, ಸುಚೇಂದ್ರ, ಅಭಿ, ಹರೀಶ್ ನಾಯ್ಡು, ಮಹದೇವ್, ಬಸವರಾಜು ಹಾಗೂ ಇನ್ನಿತರರು ಹಾಜರಿದ್ದರು.
ಕಮಲ ಹಾಸನ್ ಚಿತ್ರವನ್ನು, ಕಮಲ ಹಾಸನ್ ಚಿತ್ರವನ್ನು, ಕಮಲ ಹಾಸನ್ ಚಿತ್ರವನ್ನು, ಕಮಲ ಹಾಸನ್ ಚಿತ್ರವನ್ನು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ,
ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ. ನಿಷೇಧಿಸಿ, ನಿಷೇಧಿಸಿ,
ಗಿರೀಶಣ್ಣ ತೆಗೀರಿ ಅದು ಕೈ. ಕಮಲ ಹಾಸನ್ ಬಿಡಕ್ಕಂತಲ್ಲ, ತೆಗೀರಿ ಕೈ.
ನಿಷೇಧಿಸಿ, ನಿಷೇಧಿಸಿ,
ಕನ್ನಡಿಗರ ವಿರೋಧಿ ಕಮಲ ಹಾಸನ್ಗೆ,
ಕನ್ನಡದ ವಿರೋಧಿಗಳಿಗೆ, ಕನ್ನಡದ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕನ್ನಡದ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿಗಳಿಗೆ
ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕಮಲ ಹಾಸನ್ ಚಿತ್ರವನ್ನು, ಕಮಲ ಹಾಸನ್ ಚಿತ್ರವನ್ನು, ಕಮಲ ಹಾಸನ್ ಚಿತ್ರವನ್ನು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಕಮಲ ಹಾಸನ್. ಮುಂದೆ ಅಣ್ಣ, ಮುಂದೆ ಅಣ್ಣ, ಸ್ವಲ್ಪ ಕಾಣಿಸ್ಲಿ.
ಸಣ್ಣ ಇಟ್ಕೋಬೇಡಿ ಗಿರೀಶಣ್ಣ, ಕಾಣಲ್ಲ. ಕಮಲ ಹಾಸನ್ ಚಿತ್ರವನ್ನು, ಕಮಲ ಹಾಸನ್ ಚಿತ್ರವನ್ನು. ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ. ಯಾತಕ್ಕಾಗಿ ಹೋರಾಟ? ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ, ಕನ್ನಡದ ಇತಿಹಾಸ ತಿಳಿಯದ ಕಮಲ ಹಾಸನ್ಗೆ.
ಫಿಲಂ ಫಿಲಂ ನಿಷೇಧ ಮಾಡಿ. ಗಿರೀಶಣ್ಣ.
ಅಯ್ಯಯ್ಯೋ.
ನಿಷೇಧಿಸಿ, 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 ನಿಷೇಧಿಸಿ! ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ, ಅಯ್ಯಯ್ಯೋ!
ಕಮಲ ಹಾಸನ್ ಚಿತ್ರ ನಿಷೇಧಿಸಿ, ನಿಷೇಧಿಸಿ. ಕಮಲ ಹಾಸನ್ ಚಿತ್ರ, ಕಮಲ ಹಾಸನ್ ಚಿತ್ರ. ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್.